ಇದು ಒಂದು ಆಟ ಇದೆ. ಏನಪ್ಪಾ ಅಂದ್ರೆ ಎಲ್ಲರೂ ಸರ್ಕಲ್ದಾಗ ನಿಂತಿರಿ. ಗಿಳಿ ಅಂದ್ರೆ ಮುಂದೆ ಜಿಗಿಬೇಕು, ಕೋಳಿ ಅಂದ್ರೆ ಹಿಂದೆ ಜಿಗಿಬೇಕು, ನವಿಲು ಅಂದ್ರೆ ಒಂದು ಸುತ್ತ ಹಾಕ್ಬೇಕು. ಹಾ, ಸ್ಟಾರ್ಟ್. ಇದೊಂದು ಆಟ. ಏ ಸ್ಟಾರ್ಟ್. ಕೋಳಿ. ಏ ಔಟ್ ಯಾರಾಗಿರ ಅವ್ರು ಕುಂಡ್ರಿ ತೆಳಗ್ ಕೂತ್ ಬಿಡ್ರಿ ಸುಮ್. ಏಯ್ ಚೀರಾಡ್ಬೇಡ್ರಿ. ಏಯ್ ಏ ಗಿಳಿ ಗಿಳಿ. ಹಾ, ಕೋಳಿ, ನವಿಲು, ಗಿಳಿ, ಕೋಳಿ, ನವಿಲು. ಹಾ, ಗಿಳಿ. ಏಯ್ ಕೋಳಿ. ಯಾರು ಔಟ್ ಆಗವಲ್ರಲ್ಲ. ನವಿಲು. ಏ ಆ ಪ್ರಣತಿ ಔಟ್ ಬಾ ತಿಳಕಿ, ಪ್ರೀತಿ ತುಪ್ಪದ ಬಾ. ಏ ಔಟ್ ಆದವ್ರು ಪಾಟ್ನ ಮಾತ್ಕೊಂಡಿರ್ಬೇಕು, ಟೈಮ್ ಆಕತ್. ಏಯ್ ಗಿ- ಇದು ನವಿಲು, ಕೋಳಿ. ಏಯ್ ಔಟ್ ಔಟ್. ಏ ಸನ್ನಿಧಿ ಔಟ್. ಏ ನೀವು ಕುಂಡ್ರು ಕೊಂಡು ಕೊಂಡು ಪಟ್ನ ಕೊಂಡ್ರು. ಏ ಏಯ್ ನವಿಲು ನವಿಲು, ಕೋಳಿ. ಏ ಔಟ್. ರಂಜಿತಾ ಪ್ರಣತಿ ತುಪ್ಪದ ಔಟ್. ಕೋಳಿ ಅಂದ್ರ ಹಿಂದ ಹೋಗಿ ಕುಂಡ್ರು. ಔಟ್. ಏನು ಮಾತಾಡಬೇಡ, ಕೇಳಿಸ್ತೈತಿ ಇದ್ರಾಗ. ಕುಂಡ್ರ ಹೋಗಿ ಕುಂಡ್ರು ಪಟ್ನ ಹೋಗಿ. ಏಯ್ ನವಿಲು ನವಿಲು. ಏ ನೀ ಬಾ ತೇಜಸ್ವಿನಿ ಔಟ್. ಏ ಕೋಳಿ, ಗಿಳಿ, ನವಿಲು, ಗಿಳಿ, ಆ, ಕೋಳಿ, ನವಿಲು. ಯಾರು ಔಟ್ ಆದ್ರ? ಏ ಈಗ ನೋಡಿ, ನವಿಲು, ಕೋಳಿ. ಏಯ್ ಏಯ್ ಕೋಳಿ ಕೋಳಿ. ಏ ಏ ಏ ಏ ಏಯ್ ಸ್ಟಾರ್ಟ್. ಗಿಳಿ, ಕೋಳಿ, ನವಿಲು. ಹಾ, ಇದೇ ರೀತಿಯಾಗಿ ಔಟ್ ಆಗುವವರೆಗೆ ಮುಂದುವರಿತೈತೆ ಆಟ. ಯಾರು ಔಟ ಲಾಸ್ಟ್ ಕೊನೆಗೆ ಒಬ್ರು ಈ ಆಟದಲ್ಲಿ ಉಳಿತಾರ, ತಿಳಿತಾ? ಇನ್ನೊಂದ್ಸಲ ಕೋಳಿ. ಏ ಆದಿತ್ಯ ಬಡಿಗೇರ್ ಔಟ್ ಬಾ. ಏ ಏ ಕೇಳ್ರಿ, ಇದೇ ರೀತಿಯಾಗಿ ಆಟ ಮುಂದುವರಿತೈತಿ. ಕೊನೆಗೆ ಔಟ ಒಬ್ರು, ಎಲ್ಲಾರು ಔಟಾಗಿ ಒಬ್ರು ಗೆದ್ದಿತ್ತಾರ.